ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಫೇಸ್ ಪ್ಯಾಕ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದು ಹೇಗೆ ಅಂದರೆ, ಬೇಗ ಅಂದರೆ ಇನ್ಸ್ಟೆಂಟ್ ಗ್ಲೋ ಅಂತ ಏನು ಹೇಳ್ತೀವಿ ಅಲ್ವಾ, ಆ ಥರ ಒಂದು ಗ್ಲೋನೆಸ್ನ ನಮ್ಮ ಮುಖಕ್ಕೆ ತಂದುಕೊಡುತ್ತೆ. ನಮ್ಮ ರಿಲೇಷನ್ಗಳಲ್ಲಿ ಯಾವುದೇ ಒಂದು ಮದುವೆ ಪ್ರೋಗ್ರಾಮ್ ಈ ಥರ ಇದ್ದಾಗ ನಾವು ಒಂದು ವಾರಕ್ಕೆ ಮುಂಚೆ ಈ ಫೇಸ್ ಪ್ಯಾಕ್ನ ರೆಡಿ ಮಾಡಿ ಇಟ್ಕೊಂಡು ಡೈಲಿ ಅಪ್ಲೈ ಮಾಡ್ಕೊಂಡು ಬಂದರೆ ಖಂಡಿತ ನಾವು ಯಾವುದೇ ರೀತಿ ಪಾರ್ಲರ್ ಇರ್ಬೋದು ಎಲ್ಲಿಗೂ ಹೋಗೋ ಅವಶ್ಯಕತೆ ಇಲ್ಲ. ಹಾಗೆಯೇ ಮನೆಯಲ್ಲೇ ನಾವು ಪಾರ್ಲರ್ಗಿಂತೂ ಇನ್ನೂ ನೂರು ಪಟ್ಟು ಹೆಚ್ಚಾಗಿ ನಮ್ಮ ಮುಖಕ್ಕೆ ಗ್ಲೋನ ನಾವು ಕೊಡ್ಬೋದು. ಬನ್ನಿ, ಹಾಗಾದರೆ ಈ ಒಂದು ಫೇಸ್ ಪ್ಯಾಕ್ನ ಯಾವ ರೀತಿ ಮಾಡೋದು ಅಂತನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ನಾನು ಒಂದು ಎರಡು ಸ್ಪೂನ್ ಆಗೋವಷ್ಟು ಅಕ್ಕಿನ ತೊಗೊಂಡು ನೆನೆ ಹಾಕಿಟ್ಟಿದ್ದೀನಿ. ಚೆನ್ನಾಗಿ ಅಕ್ಕಿ ಫುಲ್ಲು ನೆನಿಬೇಕು, ಯಾಕಂದರೆ ಅದರಿಂದ ನಾವು ಅದು ಹಾಲು ಥರ ತಕ್ಕೋಬೇಕಲ್ವ. ಸೊ ಹಾಗಾಗಿ ಒಂದು ತ್ರೀ ಅವರ್ಸ್ ಚೆನ್ನಾಗಿ ನೆನೆಸ್ಕೋಬೇಕಾಗತ್ತೆ. ನೀವು ಯಾವುದಾದ್ರೂ ಅಕ್ಕಿ ತೊಗೊಳ್ಳಿ, ಪರವಾಗಿಲ್ಲ. ಇಲ್ಲಿ ನಾನು ಒಂದು ಪ್ಲೇಟ್ನ ತೊಗೊಂಡು ಒಂದು ಆಲೂಗೆಡ್ಡೆನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಸ್ನೇಹಿತರೆ, ನಾನೇನಾಗಲೇ ಆಲೂಗೆಡ್ಡೆ ತೋರಿಸ್ದೆ ಅಲ್ವಾ, ಇದನ್ನು ನೋಡಿ ಈ ಥರ ಒಂದು ಆಲೂಗೆಡ್ಡೆ ಫುಲ್ಲು ನಾನು ತುರಿದು ಎತ್ತಿಟ್ಕೊಂಡಿದ್ದೀನಿ. ಈಗ ಇದರಲ್ಲಿರೋ ಅಂಥ ರಸನ ಫಸ್ಟು ತೆಗೆದಿಟ್ಕೊಂಡ್ಬಿಡೋಣ. ಸ್ನೇಹಿತರೆ, ಈ ಆಲೂಗೆಡ್ಡೆ ನಮ್ಮ ಮುಖದ ಸೌಂದರ್ಯನ ಹೆಚ್ಚಿಸ್ಕೊಳ್ಳೋದಕ್ಕೆ ತುಂಬಾ ನಮಗೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನಮ್ಮ ಕಣ್ಣಿನ ಕೆಳಗೆ ಇರುವಂಥ ಡಾರ್ಕ್ ಸರ್ಕಲ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ನಮ್ಮ ಮುಖದಲ್ಲಿರುವಂಥ ಡಾರ್ಕ್ ಸ್ಪಾಟ್ಸ್ ಅಥವಾ ಕಪ್ಪು ಕಲೆಗಳು ಅಂತ ಏನು ಕರಿತೀವಿ ಅಲ್ವಾ, ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ ಈ ಒಂದು ಆಲೂಗಡ್ಡೆ ರಸ. ನೋಡಿ, ಇವಾಗ ಇದನ್ನೆಲ್ಲ ಕರೆಕ್ಟಾಗಿ ತೆಕ್ಕೊಂಡಿದ್ದಾಯ್ತಲ್ವ, ಇದನ್ನು ಪಕ್ಕಕ್ಕೆ ಎತ್ತಿಟ್ಕೋತೀನಿ. ಹಾಗೆಯೇ ಸ್ನೇಹಿತರೆ, ಇಲ್ಲಿ ನಮಗೆ ಗಟ್ಟಿ ಮೊಸರು ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಈ ಥರ ಒಂದು ಸ್ಟ್ರೈನರ್ಗೆ ಮೊಸರನ್ನ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಅದರಲ್ಲಿರುವಂಥ ನೀರೆಲ್ಲ ಅದು ಬಸ್ಕೊಂಡು ನಮಗೆ ಸ್ವಲ್ಪ ಗಟ್ಟಿ ಕ್ರೀಮ್ ಥರ ಸಿಗಬೇಕು. ಸೊ ಹಾಗಾಗಿ ನಾನು ಮುಂಚೆನೇ ಇದಕ್ಕೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇದು ಇನ್ನೂ ಸ್ವಲ್ಪ ನಮಗೆ ಸ್ಟ್ರೈನ್ ಆಗಬೇಕು. ಆಗಲಿ ಈ ಬಟ್ಟೆಲಾದರೂ ಸೋಸಿ ಮುಂಚೆನೇ ನಾವು ಮೊ ಗಟ್ಟಿ ಮೊಸರನ್ನ ರೆಡಿ ಮಾಡ್ಕೋಬೇಕು. ನೋಡಿ, ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ನಾನು ಏನು ಅಕ್ಕಿನ ಇಲ್ಲಿ ಎತ್ತಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ನೀರು ಸಮೇತ ನಾನು ಇದಕ್ಕೆ ಸೇರಿಸ್ಕೋತೀನಿ.
ಪೂರ್ತಿ ಅಕ್ಕಿನ ಇದರೊಳಗಡೆ ಹಾಕ್ಕೊಂಡು ಇದನ್ನು ನಾವು ಚೆನ್ನಾಗಿ ರುಬ್ಕೋಬೇಕು. ಫಸ್ಟು ರುಬ್ಕೊಂಡು ಅದಾದಮೇಲೆ ಇನ್ನೂ ಸ್ವಲ್ಪ ನೀರನ್ನು ಸೇರಿಸಿ ನಾವು ರುಬ್ಕೋಬೇಕಾಗುತ್ತೆ. ಒಂದೇ ಸರಿ ನೀರು ಸೇರಿಸಿದ್ರೆ ನೀರೆಲ್ಲ ಆಚೆ ಚೆಲ್ಕೊಂಬಂದ್ಬಿಡುತ್ತೆ. ಸೊ ಹಾಗಾಗಿ ಫಸ್ಟು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೋತೀನಿ ಈಗ. ಸ್ನೇಹಿತರೆ ನೋಡಿ, ಇಲ್ಲಿ ನಾನು ಪೂರ್ತಿಯಾಗಿ ಅದನ್ನು ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ತುಂಬ ನುಣ್ಣಗಿದೆ. ಸೊ ಇದನ್ನೇನು ನನಗೆ ಸೋಸೋ ಅವಶ್ಯಕತೆ ಏನೂ ಇಲ್ಲ. ನಿಮಗೇನಾದರೂ ಸ್ವಲ್ಪ ತರಿ ತರಿಯಾಗಿದೆ ಅಂತ ಅನಿಸಿದ್ರೆ ಇದನ್ನು ಯಾವುದಾದ್ರೂ ಜಾಲರಿಗೆ ಹಾಕ್ಕೊಂಡು ಸೋಸ್ಕೋಬೇಕಾಗತ್ತೆ. ಇದು ತುಂಬ ನುಣ್ಣಗಿರೋದ್ರಿಂದ ನಾನು ಹಾಗೇ ಯೂಸ್ ಮಾಡ್ಕೋತಾ ಇದ್ದೀನಿ. ನಾವು ರೆಡಿ ಮಾಡ್ಕೊಂಡಿದ್ದಂಥ ಫಸ್ಟ್ ಸ್ಟೆಪ್ಪು ಕಂಪ್ಲೀಟ್ ಆಗಿದೆ. ಈಗ ಏನು ಮಾಡಬೇಕು ಅಂತಂದರೆ ಒಂದು ಪ್ಯಾನ್ನ ತೊಗೋಬೇಕು. ಆದಷ್ಟು ನಾನ್ ಸ್ಟಿಕ್ ಪ್ಯಾನ್ನೇ ತೊಗೋಬೇಕಾಗತ್ತೆ. ಅಕ್ಕಿ ನಾವೇನು ರುಬ್ಕೊಂಡಿರ್ತೀವಲ್ಲ ಅದೆಲ್ಲ ತಳ ಅಂಟು ಬಿಡುತ್ತೆ. ಸೊ ಹಾಗಾಗಿ ನಾವು ಆದಷ್ಟು ನಾನ್ ಸ್ಟಿಕ್ ಪ್ಯಾನ್ನೇ ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೋಬೇಕಾಗತ್ತೆ. ಈಗ ನಾವು ಮಾಡ್ಕೊಂಡಿರೋವಂಥ ಈ ಅಕ್ಕಿ ಇದು ರುಬ್ಬಿರೋವಂಥ ಮಿಶ್ರಣನ ಇಲ್ಲಿ ನಾನು ಪ್ಯಾನ್ಗೆ ಹಾಕ್ಕೋತಾ ಇದ್ದೀನಿ. ಪ್ಯಾನ್ಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ನೋಡಿ ಈ ಥರ ತಳ ಅಂಟಕ್ಕೆ ಬಿಡದಿರ. ಸ್ನೇಹಿತರೆ, ನಾನಿಲ್ಲಿ ಸ್ವಲ್ಪ ಬಿಸಿ ನೀರನ್ನ ಸೇರಿಸ್ಕೊಂಡಿದ್ದೀನಿ ಇದಕ್ಕೆ. ಇದೆಲ್ಲ ನಮಗೆ ಸ್ವಲ್ಪ ಚೆನ್ನಾಗಿ ಬೇಯ್ಕೋಬೇಕು. ಅದು ಬೇಗ ಗಟ್ಟಿ ಆಯ್ತಲ್ವಾ, ಸೊ ಹಾಗಾಗಿ ನಾವು ಬಿಸಿ ನೀರನ್ನ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು ಪಕ್ಕದಲ್ಲಿ. ಬಿಸಿ ನೀರನ್ನ ಸೇರಿಸ್ಕೊಂತ ಬೇಯಿಸ್ಕೋಬೇಕು. ಈಗ ಈ ಟೈಮಲ್ಲಿ ನಾನು ಇಲ್ಲಿ ಹಸಿ ಹಾಲು ಇಟ್ಕೊಂಡಿದ್ದೆ ನೋಡಿ, ಈ ಹಾಲನ್ನು ಕೂಡ ಇದಕ್ಕೆ ಸೇರಿಸ್ಕೋತೀನಿ. ಹಾಲನ್ನ ಹಸಿನೇ ತಗೋಬೇಕಾಗುತ್ತೆ, ಕಾಯಿಸೋದೇನು ಬೇಡ. ನಿಮಗೇನಾದರೂ ಡೈರೆಕ್ಟ್ ಹಸು ಹಾಲು ಸಿಕ್ಕಿದ್ರೆ ಅದು ಇನ್ನೂ ಒಳ್ಳೆಯದು. ನಾನಿಲ್ಲಿ ಪ್ಯಾಕೆಟ್ ಹಾಲು, ನಂದಿನಿ ಹಾಲನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಹಾಕಿದ ಮೇಲೂ ಕೂಡ ಗಟ್ಟಿ ಆಗೋವರೆಗೂ ಈ ಕ್ರೀಮ್ನ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಈ ಒಂದು ಹದಕ್ಕೆ ನಮಗೆ ಪೇಸ್ಟು ರೆಡಿ ಆದರೆ ಸಾಕು. ಕರೆಕ್ಟಾಗಿ ಆಗಿದೆ. ಈಗ ನೋಡಿ, ತುಂಬಾ ನೀಟಾಗಿ ತುಂಬ ಚೆನ್ನಾಗಿ ಬೇಯ್ಕೊಂಡಿದೆ. ಈಗ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಡ್ತೀನಿ. ನಾವು ಇದರಲ್ಲೇ ಬಿಟ್ಟರೆ ಇನ್ನೂ ತುಂಬ ಗಟ್ಟಿ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದು ನಾವು ಮುಚ್ಚಿ ಎತ್ತಿಟ್ಕೊಬೋದಲ್ವ ಅಂಥದ್ದೊಂದು ಬಾಕ್ಸ್ಗೆ ಹಾಕಿ ಆರೋದಕ್ಕೆ ಬೇಡ, ತಣ್ಣಗಾಗೋದಕ್ಕೆ ಬಿಡೋಣ. ನೋಡಿ, ಈ ಥರ ಎತ್ತಿಟ್ಕೋಬೇಕು. ನಾವು ಸ್ಟೋರ್ ಮಾಡಬೇಕಲ್ವಾ, ಹಾಗಾಗಿ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡ್ಬಿಡೋಣ. ಬಾಕ್ಸ್ಗೆ ಹಾಕಿ ತೆಗೆದಿಟ್ಕೋತಾ ಇದ್ದೀನಿ. ಇದು ಆಲ್ಮೋಸ್ಟ್ ನಮಗೆ ತಣ್ಣಗಾಗ್ಬಿಟ್ಟಿದೆ. ಈಗ ನಾವೇನಿಲ್ಲಿ ನೋಡಿ ಮೊಸರನ್ನ ಸೋಸಿ ನೀರೆಲ್ಲ ತೆಗೆದು ಎತ್ತಿಟ್ಕೊಂಡಿರ್ತೀವಲ್ಲ, ಈ ಮೊಸರನ್ನ ಪೂರ್ತಿಯಾಗಿ ಇದಕ್ಕೆ ಹಾಕೋತೀನಿ. ಇದು ಒಂದು ಒಂದು ಟೇಬಲ್ ಸ್ಪೂನ್ ಮೊಸರಿದೆ, ಆ ಪೂರ್ತಿ ಮೊಸರನ್ನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಈಗ ಇಲ್ಲೇನು ನಾವು ಆಲೂಗಡ್ಡೆ ತುರಿದು ತೊಗೊಂಡಿರ್ತೀವಲ್ಲ, ಅದು ನಮಗೆ ಬರೀ ಈ ಆಲೂಗಡ್ಡೆದು ಅದು ಸ್ಟಾರ್ಚ್ ಏನಿರುತ್ತೆ ಅಲ್ವಾ, ಆ ಸ್ಟಾರ್ಚ್ ಮಾತ್ರ ಬೇಕಾಗುತ್ತೆ, ಈ ನೀರೆಲ್ಲ ಏನು ಬೇಡ. ಸೊ ಹಂಗಾಗಿ ಈ ನೀರನ್ನೆಲ್ಲ ಬಸ್ಕೊಂಡ್ಬಿಡ್ತೀನಿ. ಲಾಸ್ಟಲ್ಲಿ ಉಳಿದಿರೋ ಅಂಥದ್ದನ್ನು ಮಾತ್ರ ನೋಡಿ, ಇದನ್ನು ಮಾತ್ರ ನಾನು ಇದಕ್ಕೆ ಯೂಸ್ ಮಾಡ್ಕೋತಾ ಇದ್ದೀನಿ. ಈ ಸ್ಟಾರ್ಚ್ನೆಲ್ಲ ತೆಗೆದು ಹಾಕ್ಕೊಂಬಿಡೋಣ. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಲ್ವಾ, ಈ ಸ್ಟಾರ್ಚ್ ಅಷ್ಟೇ ಬೇಕು ನಮಗೆ. ಈಗ ಈ ಮೊಸರು, ಈ ರೈಸ್ ಏನು ನಾವು ಬೇಯಿಸಿ ಇಟ್ಕೊಂಡಿರ್ತೀವಲ್ಲ ಅದು, ಆಲೂಗಡ್ಡೆ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಇದನ್ನು ನಾನು ನನ್ನ ಒಂದು ಲೆಫ್ಟ್ ಹ್ಯಾಂಡಿಗೆ ಹಾಕಿಬಿಟ್ಟು ತೋರಿಸ್ತೀನಿ. ನೀವು ಇದನ್ನು ಕುತ್ತಿಗೆ ಭಾಗಕ್ಕೆ ಮತ್ತು ಮುಖಕ್ಕೆ ಎಲ್ಲ ಕಡೆಯೂ ಕೂಡ, ಕೈ ಕಾಲು ಎಲ್ಲದಕ್ಕೂ ನಾವು ಈ ಒಂದು ಪ್ಯಾಕ್ನ ಮಾಡ್ಕೋಬೋದು. ಈ ಥರ ಹಚ್ಚಿಬಿಟ್ಟು ಅದನ್ನು ಚೆನ್ನಾಗಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಒಣಗೋದಕ್ಕೆ ಬಿಡಬೇಕಾಗತ್ತೆ. ಅದಾದಮೇಲೆ ಸ್ನೇಹಿತರೆ ನಾನು ನಿಮಗೆ ತೋರಿಸ್ತೀನಿ ರಿಸಲ್ಟ್ ಯಾವ ರೀತಿ ಬಂದಿರುತ್ತೆ ಅಂತ. ಪೂರ್ತಿಯಾಗಿ ಇದನ್ನು ನಾವು ಅಪ್ಲೈ ಮಾಡ್ಕೋಬೇಕು. ರೈಟ್ ಹ್ಯಾಂಡ್ ಹಾಗೇ ಇದೆ, ಲೆಫ್ಟ್ ಹ್ಯಾಂಡಿಗೆ ಮಾತ್ರ ಹಾಕಿದ್ದೀನಿ. ನೋಡೋಣ ಈಗ ರಿಸಲ್ಟ್ ಯಾವ ರೀತಿ ಬರುತ್ತೆ ಅಂತ. ಈಗ ಅದನ್ನು ನಾನೇನು ಲೆಫ್ಟ್ ಹ್ಯಾಂಡ್ಗೆ ಹಾಕ್ಕೊಂಡಿದ್ದೆ ಅಲ್ವಾ, ನೀಟಾಗಿ ನೋಡಿ ತೊಳೆದಿದ್ದಾಯಿತು. ಇದು ಬಂದು ರೈಟ್ ಹ್ಯಾಂಡು, ಲೆಫ್ಟ್ ಹ್ಯಾಂಡು ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೋತೀನಿ. ಅದರ ರಿಸಲ್ಟ್ ಎಷ್ಟು ನೀಟಾಗಿ ಇಲ್ಲೇ ಗೊತ್ತಾಗ್ತಾ ಇದೆ ನಿಮಗೆ ನೋಡಿ. ತುಂಬ ಅಂದರೆ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುವಂಥ ಒಂದು ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ನೋಡಿ ಪೂರ್ತಿ ಈ ಲೆಫ್ಟ್ ಹ್ಯಾಂಡು ನೋಡಿ ಮತ್ತು ನೀವು ರೈಟ್ ಹ್ಯಾಂಡು ನೋಡಿ ಎಷ್ಟು ವ್ಯತ್ಯಾಸ ಇದೆ ಅಂತ. ತುಂಬ ಅಂದರೆ ತುಂಬಾ ಬೇಗ ಈ ಒಂದು ರೆಮಿಡಿ ವರ್ಕ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಒಮ್ಮೆ ಟ್ರೈ ಮಾಡಿ ಅಂತ ನಾನು ಕೇಳ್ಕೊತೀನಿ ಸ್ನೇಹಿತರೆ. ಈಗ ನೋಡಿ ಇನ್ನೂ ನನಗೆ ಎಷ್ಟೊಂದು ಮಿಕ್ಕಿದೆ ಅಲ್ವಾ. ನಾವು ನಾನು ಆಗಲೇ ಹೇಳ್ದಾಗೆ ಒಂದು ವಾರ ನಮ್ಮ ಮನೇಲಿ ಒಂದು ವಾರಕ್ಕೆ ಮುಂಚೆ ಫಂಕ್ಷನ್ ಸ್ಟಾರ್ಟ್ ಆಗಿದೆ ಅಂತ ಸ್ಟಾರ್ಟ್ ಆಗುತ್ತೆ ಅಂತ ಅನ್ನುವಾಗ ನಾವು ಈ ರೀತಿ ಒಂದು ವಾರಕ್ಕಾಗುವಷ್ಟು ಒಂದೇ ಸರಿ ಮಾಡಿ ಫ್ರಿಜ್ಜಲ್ಲಿ ಇದನ್ನು ಬಾಕ್ಸ್ನ ಕ್ಲೋಸ್ ಮಾಡಿಬಿಟ್ಟು ಎತ್ತಿಟ್ಕೊಂಡ್ಬಿಟ್ರೆ ನಾವು ಡೈಲಿ ನೋಡಿ ಈ ಥರ ಒಂದು ಒಂದು ಸ್ಪೂನು ಅಥವಾ ಎರಡು ಸ್ಪೂನ್ ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ತಕ್ಕೊಂಬಿಡಬೇಕು. ಮಿಕ್ಸ್ ಮಾಡಿಕೊಂಡು ನೋಡಿ ಹಾಲು ಅಥವಾ ಮೊಸರು ಯಾವುದಾದ್ರೂ ಹಾಕಿ ಸ್ವಲ್ಪ ತೆಳ್ಳಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ಇದನ್ನು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ನಿಮಗೆ ಬೇಕು ಅಂತಂದರೆ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅಲೋವೆರಾ ಜೆಲ್, ಅಂದರೆ ಆ ಟೈಮ್ಗೆ ನೀವು ಹಚ್ಕೋಬೇಕಾದ್ರೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅಲೋವೆರಾ ಜೆಲ್ನೂ ಹಚ್ಚಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಯೂಸ್ ಮಾಡ್ಬೋದು. ವಾರಕ್ಕೆ ಒಂದು ಸರಿ ನಾವು ಮಾಡಿ ಎತ್ತಿಟ್ಕೊಂಡ್ರೆ ಸಾಕು. ಸ್ನೇಹಿತರೆ, ನೀವು ಎಷ್ಟೇ ಕಪ್ಪಗಿರಲಿ, ಇವಾಗ ನಮ್ಮ ಥರ ಮೀಡಿಯಮ್ ಕಲರ್ ಇರೋರು ನಾವು ಆಚೆ ಹೋಗಿ ಬಂದರೆ ಟ್ಯಾನ್ ಆಗಿದೆ ಮತ್ತು ಸ್ಕಿನ್ ಗ್ಲೋ ಬೇಕು, ಆ ಥರ ಇದ್ದಾಗ ನಾವು ಆರಾಮವಾಗಿ ಈ ಒಂದು ಫೇಸ್ ಪ್ಯಾಕ್ನ ನಾವು ಯೂಸ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ರಿಸಲ್ಟು ತುಂಬಾ ಚೆನ್ನಾಗಿ ಬರುತ್ತೆ.
ಸ್ನೇಹಿತರೆ ನೋಡಿ, ಈ ಫೇಸ್ ಪ್ಯಾಕ್ನ ನಾನು ಮುಖಕ್ಕೂ ಕೂಡ ಹಚ್ಕೊಂಡಿದ್ದೀನಿ. ಮುಖ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷನ ನಾನು ಹಾಗೇ ಬಿಟ್ಟು ಅದಾದಮೇಲೆ ಸ್ನಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾವು ಈ ಥರ ಒಂದು ಫೇಸ್ ಪ್ಯಾಕ್ನ ಸ್ನಾನ ಮಾಡೋದಕ್ಕೆ ಮುಂಚೆನೇ ಹಚ್ಕೊಂಡ್ರೆ ಬೆಟರು, ತುಂಬ ನೀಟಾಗಿ ಎಲ್ಲ ತೊಳ್ಕೊಂಡು ಬರ್ಬೋದು. ಸೊ ಹಾಗಾಗಿ ಆದಷ್ಟು ಸ್ನಾನಕ್ಕೆ ಹೋಗೋದಕ್ಕೆ ಒಂದು ಹದಿನೈದು ನಿಮಿಷ ಮುಂಚೆ ನಾವು ಇದನ್ನು ಹಚ್ಕೊಂಡ್ರೆ ಒಳ್ಳೆಯದು.
ಸ್ನೇಹಿತರೆ, ಇಲ್ಲಿ ನಾನು ಫೇಸ್ ವಾಶ್ನ ಮಾಡ್ಕೊಂಡಿದ್ದಾಯಿತು, ಅಂದರೆ ಸ್ನಾನ ಕೂಡ ಮುಗಿಸ್ಕೊಂಡು ಬಂದಿದ್ದಾಯಿತು. ಸ್ನಾನಕ್ಕೆ ಹೋಗೋದಕ್ಕೂ ಮುಂಚೆ ನಾವು ತಣ್ಣೀರಲ್ಲಿ ಫಸ್ಟು ಮುಖನ ತೊಳೆದು ಒಂದು ಐದು ನಿಮಿಷ ಅಲೋವೆರಾ ಜೆಲ್ ಇರ್ಬೋದು ಅಥವಾ ಮಾಯ್ಶ್ಚರೈಸರ್ ಇರ್ಬೋದು ಹಚ್ಚಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷನ ಅದನ್ನು ಹಾಗೇ ಬಿಟ್ಟು ಅದಾದಮೇಲೆ ನಾವು ಸ್ನಾನನ ಮಾಡಿಕೊಂಡು ಬರಬೇಕಾಗತ್ತೆ. ಹಾಗೆಯೇ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.